ಸ್ನೇಹಿತರೆ, ಒಬ್ಬ ಚಕ್ರವರ್ತಿ ತನ್ನ ಸಾಮ್ರಾಜ್ಯದಲ್ಲಿ ಎಲ್ಲವನ್ನೂ ಹೊಂದಿದ್ದ. ಸಂಪತ್ತು, ಕೀರ್ತಿ, ಅಧಿಕಾರ ಯಾವುದಕ್ಕೂ ಕೊರತೆ ಇರಲಿಲ್ಲ. ಆದರೆ ಒಂದು ಸಣ್ಣ ಮರೆತು ಹೋದ ತಪ್ಪು ಅವನ ಸಂತೋಷವನ್ನೇ ಕಸಿದುಕೊಂಡಿತ್ತು. ಆ ತಪ್ಪಿಗೆ ಪರಿಹಾರವಾಗಿ ಅವನು ತನ್ನ ಪ್ರಾಣವನ್ನೇ ಪಣಕ್ಕಿಡಬೇಕಾದ ಪರಿಸ್ಥಿತಿ ಬರುತ್ತದೆ. ಏನಾಗಿತ್ತು ಆ ತಪ್ಪು? ಬನ್ನಿ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ಖಡಕ್ ಸ್ಟೋರಿಗೆ ನಿಮಗೆ ಸ್ವಾಗತ. ನಮ್ಮ ಹಿಂದೂ ಧರ್ಮದಲ್ಲಿ ಗೋಮಾತೆಗೆ ಅತ್ಯಂತ ಪವಿತ್ರವಾದ ಸ್ಥಾನವಿದೆ. ದೇವಾನು ದೇವತೆಗಳೇ ಗೋವನ್ನ ಪೂಜಿಸುತ್ತಾರೆ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಕೋಟಿ ದೇವತೆಗಳು ನೆಲೆಸಿರುವ ಏಕೈಕ ಜೀವಿ ಎಂದರೆ ಅದು ಗೋಮಾತೆ. ಅಂತಹ ಗೋವುಗಳಲ್ಲಿ ಶ್ರೇಷ್ಠವಾದ ಕಾಮಧೇನು ಮತ್ತು ಅವಳ ಮಗಳಾದ ನಂದಿನಿಯ ಕತೆಗಳು ಅತ್ಯಂತ ಪ್ರಮುಖವಾದದ್ದು. ಇಂದು ನಾವು ಕೇಳ ಹೊರಟಿರುವ ಕತೆ ಕೋಸಲ ಸಾಮ್ರಾಜ್ಯದ ಮಹಾರಾಜ ದಿಲೀಪನದ್ದು. ತನ್ನ ಕರ್ತವ್ಯ ನಿಷ್ಠೆಗೆ, ಪರಾಕ್ರಮಕ್ಕೆ ಹೆಸರಾಗಿದ್ದ ರಾಜನಿಗೆ ಒಂದು ದೊಡ್ಡ ಕೊರಗು ಕಾಡುತ್ತಿತ್ತು. ಆ ಕೊರಗೆ ಅವನನ್ನ ಒಂದು ಅಗ್ನಿ ಪರೀಕ್ಷೆಗೆ ದೂಡುತ್ತದೆ. ಇಡೀ ಭೂಮಿಯನ್ನೇ ಆಳುತ್ತಿದ್ದ ಮಹಾರಾಜ ದಿಲೀಪ ಮತ್ತು ಅವನ ಪತ್ನಿ ಸುದಕ್ಷಿಣಿಗೆ ಎಲ್ಲವೂ ಇತ್ತು. ಆದರೆ ಮಕ್ಕಳಿರಲಿಲ್ಲ. ಸಂತಾನ ಭಾಗ್ಯವಿಲ್ಲದ ಅರಮನೆ ಅವರಿಗೆ ಶೂನ್ಯವಾಗಿ ಕಾಣುತ್ತಿತ್ತು. ತಮ್ಮ ದುಃಖಕ್ಕೆ ಪರಿಹಾರ ಹುಡುಕುತ್ತಾ ಅವರು ಕುಲಗುರುಗಳಾದ ವಸಿಷ್ಠ ಮಹರ್ಷಿಗಳ ಆಶ್ರಮಕ್ಕೆ ಬಂದರು. ವಸಿಷ್ಠರು ತಮ್ಮ ದಿವ್ಯ ದೃಷ್ಟಿಯಿಂದ ಎಲ್ಲವನ್ನ ಅರಿತು ಹೇಳಿದರು, ಮಹಾರಾಜ, ಒಮ್ಮೆ ನೀನು ದೇವೇಂದ್ರನನ್ನ ಭೇಟಿಯಾಗಿ ಹಿಂದಿರುಗುವಾಗ ದಾರಿಯಲ್ಲಿ ಕಲ್ಪವೃಕ್ಷದ ಕೆಳಗೆ ಕಾಮಧೇನು ವಿಶ್ರಮಿಸುತ್ತಿತ್ತು. ಆದರೆ ನೀನು ಯಾವುದೋ ಆಲೋಚನೆಯಲ್ಲಿ ಮುಳುಗಿ ದೈವಿಕ ಹಸುವನ್ನ ನೋಡಿದರೂ ನಮಸ್ಕರಿಸದೆ ಮುಂದೆ ಹೋದೆ. ಇದು ದೊಡ್ಡ ಅಪಚಾರ. ರಾಜನಿಗೆ ತಾನು ಮಾಡಿದ ತಪ್ಪಿನ ಅರಿವೇ ಇರಲಿಲ್ಲ. ಆದರೆ ಆ ಕ್ಷಣದಲ್ಲಿ ಕಾಮಧೇನು ಅವನಿಗೆ ಒಂದು ಶಾಪ ನೀಡಿತ್ತು. ಆ ಶಾಪವೇ ಅವನ ಇಂದಿನ ದುಃಖಕ್ಕೆ ಕಾರಣವಾಗಿತ್ತು. ಏನಾಗಿತ್ತು ಆ ಶಾಪ? ವಸಿಷ್ಠರು ಮುಂದುವರಿಸಿದರು, ನನ್ನನ್ನ ಅಗೌರವಿಸಿದ ನಿನಗೆ ನನ್ನ ಮಗಳಾದ ನಂದಿನಿಯ ಸೇವೆ ಮಾಡಿ ಅವಳನ್ನ ಮೆಚ್ಚಿಸುವವರೆಗೂ ಸಂತಾನ ಭಾಗ್ಯ ಲಭಿಸುವುದಿಲ್ಲ ಎಂದು ಕಾಮಧೇನು ಶಪಿಸಿತ್ತು. ಆದರೆ ನೀನು ನಿನ್ನದೇ ಲೋಕದಲ್ಲಿದ್ದರಿಂದ ಆ ಮಾತುಗಳು ನಿನಗೆ ಕೇಳಿಸಲಿಲ್ಲ. ಅದೇ ಸಮಯಕ್ಕೆ ವಸಿಷ್ಠರ ಆಶ್ರಮದಲ್ಲಿದ್ದ nandini ಅಲ್ಲಿಗೆ ಬಂದಳು. ವಸಿಷ್ಠರು ದಿಲೀಪನಿಗೆ ನಂದಿಯ ಜವಾಬ್ದಾರಿಯನ್ನ ವಹಿಸಿ ಇದನ್ನ ಶ್ರದ್ಧಾ ಭಕ್ತಿಯಿಂದ ನೋಡಿಕೋ, ನಿನ್ನ ಇಷ್ಟಾರ್ಥ ಸಿದ್ಧಿಸುತ್ತದೆ ಎಂದು ಹೇಳಿದರು. ಅಲ್ಲಿಂದ ಮುಂದೆ ರಾಜ ದಂಪತಿಗಳ ಜೀವನವೇ ಬದಲಾಯಿತು. ಅವರು ನಂದಿನಿಯನ್ನ ತಮ್ಮ ಅರಮನೆಗೆ ಕರೆತಂದು ಎತ್ತ ಮಗುವಿನಂತೆ ಹೆಚ್ಚಾಗಿ ನೋಡಿಕೊಳ್ಳತೊಡಗಿದರು. ಸುದಕ್ಷಿಣಿಯು ಪ್ರತಿದಿನ ರುಚಿಕರವಾದ ಭೋಜನವನ್ನ ತಯಾರಿಸಿ ನಂದಿನಿಗೆ ತಿನ್ನಿಸಿದರೆ ರಾಜ ದಿಲೀಪನು ರಾತ್ರಿ ಇಡೀ ಅದು ನಿದ್ರಿಸುವವರೆಗೂ ಗಾಳಿ ಬೀಸುತ್ತಾ ಕಾಯುತ್ತಿದ್ದ. ಪ್ರತಿದಿನ ಬೆಳಗ್ಗೆ ರಾಜನೇ ಖುದ್ದಾಗಿ ನಂದಿನಿಯನ್ನ ಮೇವುಗಾಗಿ ಕಾಡಿಗೆ ಕರೆದೊಯ್ಯುತ್ತಿದ್ದ.
ಯಾವುದೇ ಕ್ರೂರ ಮೃಗ ಅದರ ಬಳಿ ಸುಳಿಯದಂತೆ ತನ್ನ ಖಡ್ಗವನ್ನ ಹಿಡಿದು ಕಾವಲು ಕಾಯುತ್ತಿದ್ದ. 21 ದಿನಗಳ ಕಾಲ ಈ ಕಠಿಣ ಸೇವೆ ನಡೆಯಿತು. ರಾಜನ ಭಕ್ತಿಯನ್ನು ಕಂಡು ದೇವತೆಗಳೇ ಮೆಚ್ಚಿದರು. ಆದರೆ nandini ಸುಮ್ಮನಿರಲಿಲ್ಲ. ಅವಳು ರಾಜನ ಭಕ್ತಿಯನ್ನ ಅಂತಿಮವಾಗಿ ಪರೀಕ್ಷಿಸಲು ನಿರ್ಧರಿಸಿದಳು. ಆ ಪರೀಕ್ಷೆ ರಾಜನ ಪ್ರಾಣವನ್ನೇ ಕೇಳುವಂತಿತ್ತು. ಒಂದು ದಿನ ನಂದಿನಿಯನ್ನ ಮೇಯಿಸುತ್ತಿದ್ದಾಗ ಅದು ಇದ್ದಕ್ಕಿದ್ದಂತೆ ಹಿಮಾಲಯದ ಒಂದು ಭಯಾನಕ ಗುಹೆಯೊಳಗೆ ಪ್ರವೇಶಿಸಿತು. ರಾಜ ದಿಲೀಪ ಆತಂಕದಿಂದ ಅದರ ಹಿಂದೆ ಓಡಿದ. ಆದರೆ ಗುಹೆಯೊಳಗೆ ಕಂಡ ದೃಶ್ಯ ಅವನ ರಕ್ತವನ್ನ ಹೆಪ್ಪುಗಟ್ಟಿಸಿತು. ಒಂದು ದೈತ್ಯ ಸಿಂಹವು ನಂದಿನಿಯ ಮೇಲೆ ಎರಗಲು ಸಿದ್ಧವಾಗಿತ್ತು. ರಾಜನು ತನ್ನ ಖಡ್ಗವನ್ನ ಹಿಡಿದು ಸಿಂಹದ ಮೇಲೆ ದಾಳಿ ಮಾಡಲು ಮುಂದಾದ. ಆದರೆ ಒಂದು ಮಾಯೆಯಂತೆ ಅವನ ಶರೀರ ಒಂದು ಕಲ್ಲಿನಂತೆ ಸ್ತಬ್ಧವಾಯಿತು. ಅವನ ಬಾಯಿ ಮಾತ್ರ ಮಾತನಾಡುತ್ತಿತ್ತು, ಆದರೆ ಶರೀರದ ಯಾವುದೇ ಭಾಗ ಅಲಗಾಡುತ್ತಿರಲಿಲ್ಲ. ಆಗ ಸಿಂಹವು ಮಾನವ ಧ್ವನಿಯಲ್ಲಿ ಮಾತನಾಡಿತು. ಮಹಾರಾಜ, ನನ್ನ ಹೆಸರು ಕುಂಬೋದರ. ನಾನು ಈಶ್ವರನ ಸೇವಕ. ಇಲ್ಲಿರುವ ದೇವದಾರು ವೃಕ್ಷವನ್ನ ಕಾಯುವುದು ನನ್ನ ಕೆಲಸ. ಇಲ್ಲಿಗೆ ಬಂದ ಯಾವುದೇ ಜೀವಿಯನ್ನ ಕೊಲ್ಲುವುದು ಕೂಡ ನನ್ನ ಧರ್ಮವಾಗಿದೆ. ನಿನ್ನ ಶಕ್ತಿ ನನ್ನ ಮುಂದೆ ನಡೆಯುವುದಿಲ್ಲ ಎಂದು ಹೇಳಿತು. ಇಲ್ಲಿ ಗಮನಿಸಿ, ರಾಜನು ತನ್ನೆಲ್ಲ ಅಧಿಕಾರ ಶಕ್ತಿ ಇದ್ದರೂ ಒಂದು ಮಾಯೆಯ ಮುಂದೆ ನಿಂತು ಬಿಟ್ಟ. ಇದು ವಿಧಿಯ ಮುಂದೆ ಮಾನವನ ಶಕ್ತಿ ಎಷ್ಟು ಸೀಮಿತ ಎಂಬುದನ್ನ ತೋರಿಸುತ್ತದೆ. ಆಗ ದಿಲೀಪನು ಬೇಡಿಕೊಂಡನು, ಮೃಗರಾಜ, ದಯವಿಟ್ಟು ಈ ಹಸುವನ್ನ ಬಿಟ್ಟು ಬಿಡು. ಇದು ನನ್ನ ಗುರುವಿನ ಆಸ್ತಿ. ಇದಕ್ಕೆ ಬದಲಾಗಿ ನನ್ನನ್ನ ಬಲಿ ತೆಗೆದುಕೋ ಎಂದು ಹೇಳಿದನು. ಒಂದು ಸಾಮಾನ್ಯ ಹಸುವಿಗಾಗಿ ಇಡೀ ಸಾಮ್ರಾಜ್ಯದ ರಾಜ ತನ್ನ ಪ್ರಾಣ ಕೊಡಲು ಸಿದ್ಧನಾಗಿದ್ದ. ಇದನ್ನ ಕೇಳಿದ ಸಿಂಹ ಒಂದು ಬಾರಿ ನಕ್ಕಿತು. ಒಂದು ಹಸುವಿಗಾಗಿ ನಿನ್ನ ಸುಂದರ ಜೀವನವನ್ನ ಏಕೆ ತ್ಯಾಗ ಮಾಡುತ್ತಿದ್ದೀಯಾ? ಮನೆಗೆ ಹಿಂತಿರುಗು ಎಂದು ಹೇಳಿತು. ರಾಜನ ಮುಂದಿನ ನಿರ್ಧಾರ ಇತಿಹಾಸವನ್ನೇ ಬರೆಯಲಿತ್ತು. ಎಷ್ಟೇ ಹೇಳಿದರೂ ದಿಲೀಪ ಒಪ್ಪಲಿಲ್ಲ. ಗುರುವಿಗೆ ಕೊಟ್ಟ ಮಾತನ್ನ ಮುರಿಯಲಾರೆ. ನನ್ನ ಶರೀರ ನಾಶವಾಗಬಹುದು, ಆದರೆ ನನ್ನ ಕೀರ್ತಿ ಶಾಶ್ವತ. ದಯವಿಟ್ಟು ನನ್ನನ್ನ ಸ್ವೀಕರಿಸಿ, ಈ ಹಸುವನ್ನ ಉಳಿಸಿ ಎಂದು ಪ್ರಾಣಭಿಕ್ಷೆ ಬೇಡಿದ. ಕೊನೆಗೆ ಸಿಂಹ ಒಪ್ಪಿ, ಸರಿ, ನಿನ್ನನ್ನೇ ತಿನ್ನುತ್ತೇನೆ, ಸಿದ್ಧನಾಗು ಎಂದಿತು. ರಾಜ ದಿಲೀಪನು ತನ್ನ ಆಯುಧಗಳನ್ನ ಬಿಸಾಡಿ ಸಿಂಹದ ಮುಂದೆ ತಲೆಬಾಗಿ ಸಾವನ್ನು ಸ್ವೀಕರಿಸಲು ನಿಂತನು. ಆ ಕ್ಷಣವೇ ಒಂದು ಪವಾಡ ನಡೆಯಿತು. ಆಕಾಶದಿಂದ ದೇವತೆಗಳು ಹೂಮಳೆಗೈದರು. ಕಣ್ಣು ತೆರೆದು ನೋಡಿದಾಗ ಎದುರಿಗೆ ಸಿಂಹವಿರಲಿಲ್ಲ. ಬದಲಾಗಿ ತಾಯಿಯಂತೆ ಪ್ರಸನ್ನಳಾಗಿ ನಿಂತಿದ್ದಳು nandini. nandini ಹೇಳಿದಳು, ಮಹಾರಾಜ ಏಳು, ಇದು ನಿನ್ನನ್ನ ಪರೀಕ್ಷಿಸಲು ನಾನು ಸೃಷ್ಟಿಸಿದ ಮಾಯೆ. ನಿನ್ನ ಗುರುಭಕ್ತಿಗೆ, ಸೇವಾಭಾವಕ್ಕೆ ನಾನು ಮೆಚ್ಚಿದ್ದೇನೆ. ನಿನಗೆ ಏನು ವರ ಬೇಕು ಕೇಳು ಮಗನೇ ಎಂದು ಹೇಳಿದಳು. ದಿಲೀಪನು ನಮಸ್ಕರಿಸಿ, ತಾಯಿ, ನಿನ್ನ ದಯೆಯೇ ಸಾಕು. ನಿನ್ನ ಹಾಲನ್ನ ಕುಡಿಯುವ ಯೋಗ್ಯತೆ ನನಗಿದೆಯೇ? ಋಷಿಗಳು, ದೇವತೆಗಳು ಮತ್ತು ನಿನ್ನ ಕರು ಕುಡಿದ ನಂತರ ಉಳಿದ ಆರನೇ ಒಂದು ಭಾಗವನ್ನ ಪ್ರಸಾದವೆಂದು ಸ್ವೀಕರಿಸುತ್ತೇನೆ ಎಂದು ವಿನಯದಿಂದ ಹೇಳಿದ. ರಾಜನ ನಿಸ್ವಾರ್ಥತೆಗೆ ಮತ್ತಷ್ಟು ಸಂತೋಷಗೊಂಡ nandini ಅವನಿಗೆ ತನ್ನ ಹಾಲನ್ನ ವರವಾಗಿ ನೀಡಿದಳು. ಆ ಹಾಲನ್ನ ಕುಡಿದ ರಾಣಿ ಸುದೀಕ್ಷಣೆಯು ಮುಂದೆ ಇಡೀ ಜಗತ್ತಿಗೆ ಕೊಂಡಾಡುವ ರಘು ಮಹಾರಾಜನಿಗೆ ಜನ್ಮ ನೀಡಿದಳು. ಇದೇ ರಘುವಿನ ವಂಶದಲ್ಲಿ ಮುಂದೆ ಶ್ರೀರಾಮನು ಜನಿಸಿದನು. ಈ ಕಥೆಯು ನಮಗೆ ಕಲಿಸುವ ಪಾಠವೇನೆಂದರೆ, ನಿಸ್ವಾರ್ಥ ಭಕ್ತಿ ಮತ್ತು ಕರ್ತವ್ಯ ನಿಷ್ಠೆಯ ಮುಂದೆ ದೈವಶಕ್ತಿಯೇ ತಲೆಬಾಗುತ್ತದೆ. ನಮಗಿಂತ ಶ್ರೇಷ್ಠರಾದವರಿಗೆ ಮತ್ತು ಪ್ರಕೃತಿಗೆ ನಾವು ಗೌರವ ನೀಡಿದಾಗ ಜೀವನದಲ್ಲಿ ಅಸಾಧ್ಯವಾದದ್ದು ಕೂಡ ಸಾಧಿಸಬಹುದು. ಈ ಅದ್ಭುತ ಕಥೆಯು ಮಹಾಕವಿ ಕಾಳಿದಾಸ ಬರೆದ ರಘುವಂಶ ಮಹಾಕಾವ್ಯದಲ್ಲಿ ಬರುತ್ತದೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇಂತಹ ಮತ್ತಷ್ಟು ಆಸಕ್ತಿದಾಯಕ ಪೌರಾಣಿಕ ಕಥೆಗಳಿಗಾಗಿ ನಮ್ಮ ಖಡಕ್ ಸ್ಟೋರಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಮೆಂಟ್ ನಲ್ಲಿ ನಮಗೆ ತಿಳಿಸಿ, ರಾಜ ದಿಲೀಪನ ಯಾವ ಗುಣ ನಿಮಗೆ ಹೆಚ್ಚು ಇಷ್ಟವಾಯಿತು? ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.